ಭಗವಾನ್ ಶ್ರೀ ಸತ್ಯ ಸಾಯಿಬಾಬಾ ಅವರ ನೂರನೇ ಜನ್ಮದಿನದ ಅಂಗವಾಗಿ ನಗರದಾದ್ಯಂತ ಇರುವ ವಿವಿಧ ಸಾಯಿ ಮಂದಿರದಲ್ಲಿ ಭಾನುವಾರ ವಿಶೇಷ ಪೂಜೆ, ತೊಟ್ಟಿಲು ಉತ್ಸವ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಸಡಗರ ಸಂಭ್ರಮದಿಂದ ನಡೆದವು.
ನಗರದ ವಿವಿಧೆಡೆ ಇರುವ ಸಾಯಿ ಮಂದಿರಗಳನ್ನು ಹೂವುಗಳಿಂದ ವಿಶೇಷವಾಗಿ ಅಲಂಕರಿಸಲಾಗಿತ್ತು. ಮುಂಜಾನೆಯಿಂದಲೇ ಕಾಕಡ ಆರತಿ, ವಿಶೇಷ ಅಭಿಷೇಕ ಹಾಗೂ ಅರ್ಚನೆಗಳು ನೆರವೇರಿದವು. ಸಾಯಿಬಾಬಾ ಅವರ ಶತಮಾನೋತ್ಸವದ ಹುಟ್ಟುಹಬ್ಬದ ನಿಮಿತ್ತವಾಗಿ ಭಕ್ತ ಸಾಗರವೇ ಮಂದಿರಗಳತ್ತ ಹರಿದು ಬಂತು. ನಗರದ ಸಾಯಿಕಟ್ಟದಲ್ಲಿರುವ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ ಹಾಗೂ ಮುರಳೀಧರ ಮಠ ಬಳಿಯ ಸಾಯಿ ಮಂದಿರದಲ್ಲಿ ವಿಶೇಷ ಆಕರ್ಷಣೆಯಾಗಿ ತೊಟ್ಟಿಲು ಉತ್ಸವವನ್ನು ಆಯೋಜಿಸಲಾಗಿತ್ತು. ಬಾಬಾ ಅವರ ಬಾಲಲೀಲೆಗಳನ್ನು ಸ್ಮರಿಸುತ್ತಾ ಸುಂದರವಾಗಿ ಅಲಂಕರಿಸಿದ ತೊಟ್ಟಿಲಲ್ಲಿ ಬಾಬಾ ಅವರ ಮೂರ್ತಿಗಳನ್ನಿಟ್ಟು ಭಕ್ತರು ಭಕ್ತಿಯಿಂದ ತೊಟ್ಟಿಲು ತೂಗಿದ್ರು. ಮಹಿಳೆಯರು ಹಾಗೂ ಮಕ್ಕಳು ಸರದಿಯಲ್ಲಿ ನಿಂತು ತೊಟ್ಟಿಲು ತೂಗುವ ಮೂಲಕ ಸಾಯಿಬಾಬಾರ ಕೃಪೆಗೆ ಪಾತ್ರರಾದರು. ಇದೇ ರೀತಿ ನಗರದ ಇತರೆ ಸಾಯಿ ಮಂದಿರಗಳಲ್ಲೂ ತೊಟ್ಟಿಲು ಸೇವೆ ವಿಜೃಂಭಣೆಯಿಂದ ನಡೆಯಿತು. ಸಂಜೆ ವೇಳೆ ನಗರದ ಎಲ್ಲ ಸಾಯಿಬಾಬಾ ಮಂದಿರಗಳಲ್ಲಿ ಸಾಮೂಹಿಕ ಭಜನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಭಕ್ತರು ಏಕಾಗ್ರತೆಯಿಂದ ಸಾಯಿ ಭಜನೆಗಳನ್ನು ಹಾಡುವ ಮೂಲಕ ವಾತಾವರಣದಲ್ಲಿ ಭಕ್ತಿಭಾವ ತುಂಬಿ ತುಳುಕುವಂತೆ ಮಾಡಿದರು. ಓಂಕಾರ, ಸುಪ್ರಭಾತ, ನಗರ ಕೀರ್ತನ ಸೇರಿದಂತೆ ದಿನವಿಡೀ ವಿವಿಧ ಧಾರ್ಮಿಕ ವಿಧಿವಿಧಾನಗಳು ಶ್ರದ್ಧಾಭಕ್ತಿಯಿಂದ ನಡೆದವು. ಕಾರ್ಯಕ್ರಮದಲ್ಲಿ ಸಾಯಿ ಸಮಿತಿಯ ಸದಸ್ಯರು, ವಿವಿಧ ಗಣ್ಯರು ಹಾಗೂ ಅಪಾರ ಸಂಖ್ಯೆಯ ಸಾಯಿ ಭಕ್ತರು ಪಾಲ್ಗೊಂಡಿದ್ದರು. Canara plus news, Karwar.